ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತೆಯು ತನಗೆ ನಂಬಿಕೆ ಹುಟ್ಟುವುದಕ್ಕಾಗಿ ಹನುಮಂತನನ್ನು ಕುರಿತು ರಾಮನ ಗುಣಲಕ್ಷಣಾದಿಗಳನ್ನು ಕೇಳಿದುದು, ಹನುಮಂತನು ಅವೆಲ್ಲವನ್ನೂ ತಿಳಿಸಿ ಸೀತೆಯನ್ನು ಸಮಾಧಾನಪಡಿಸಿದುದು ಎಂಬ ಮೂವತ್ತ ಐದನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ವಾನರೋತ್ತಮನಾದ ಹನುಮಂತನ ಮುಖದಿಂದ ಹೊರಟ ರಾಮಕಥೆಯನ್ನು ಕೇಳಿದೊಡನೆ ಸೀತೆಗೆ ಮೊದಲಿದ್ದ ಶಂಕೆಯು ಸ್ವಲ್ಪವಾಗಿ ತಗ್ಗಿತು. ಆಗ ಅವಳು ಹನುಮಂತನನ್ನು ಕುರಿತು ಮಧುರ ಸ್ವರದಿಂದ ಬಹಳ ಸಾಂತ್ವಪೂರ್ವಕವಾಗಿಯೇ ಹೇಳುವಳು, ಎಲೈ ವಾನರೋತ್ತಮನೇ, ನೀನು ಆ ರಾಮನನ್ನು ಕಂಡುದೆಲ್ಲಿ? ನೀನು ಆ ಲಕ್ಷ್ಮಣನನ್ನು ಹೇಗೆ ಬಲ್ಲೆ? ಕಪಿಗಳಿಗೂ ಮನುಷ್ಯರಿಗೂ ಈ ಸಂಬಂಧವು ಹೇಗೆ ಘಟಿಸಿತು? ರಾಮನಿಗೆ ಯಾವ ಗುರುತುಗಳುಂಟೋ, ಲಕ್ಷ್ಮಣನಿಗೆ ಯಾವ ಚಿಹ್ನಗಳುಂಟೋ ಅವೆಲ್ಲವನ್ನು ನನಗೆ ಹೇಳು. ಅವುಗಳನ್ನು ಕೇಳುತ್ತಿರುವುದರಿಂದ ನನ್ನ ದುಃಖವು ಶಾಂತವಾಗುವುದಲ್ಲದೆ ನನಗಿರುವ ಸಂದೇಹವು ನೀಗುವುದು. ಆ ರಾಮನ ಮೈಕಟ್ಟಿನ ರೀತಿಯು ಹೇಗೆ, ಅವನ ತೋಳುಗಳು ಹೇಗಿರುವವು, ಹಾಗೆಯೇ ಲಕ್ಷ್ಮಣನ ಅವಯವ ಲಕ್ಷಣಗಳನ್ನು ತಿಳಿಸು ಎಂದಳು. ಸೀತೆಯ ಈ ಮಾತನ್ನು ಕೇಳಿ ಹನುಮಂತನು ರಾಮನ ರೂಪ ಗುಣಾದಿಗಳನ್ನು ಯಥಾಸ್ಥಿತವಾಗಿ ಹೇಳತೊಡಗಿದನು. ಎಲೈ ಕಮಲಾಕ್ಷಿ, ನಾನು ರಾಮದೂತನೆಂಬುದನ್ನು ಇದುವರೆಗೂ ತಿಳಿದಿದ್ದರೂ ಈಗ ನನ್ನನ್ನು ಕೇಳುವುದು ನನ್ನ ಭಾಗ್ಯವಶವೇ ಹೊರತು ಬೇರೆಯಲ್ಲ. ಆಹಾ, ರಾಮ ಲಕ್ಷ್ಮಣರನ್ನು ಕೀರ್ತಿಸುವ ಪುಣ್ಯವು ನನಗೆ ಲಭಿಸಿತು. ಎಲೆ ಸೀತೆ, ನೀನು ಆ ರಾಮನಲ್ಲಿಯೂ ಲಕ್ಷ್ಮಣನಲ್ಲಿಯೂ ಯಾವ ಯಾವ ಚಿಹ್ನೆಗಳನ್ನು ನೋಡಿರುವೆಯೋ ಅವುಗಳನ್ನೇ ಹೇಳುವೆನು ಕೇಳು. ಆ ರಾಮನು ಕಮಲ ದಳದಂತೆ ಕಣ್ಣುಳ್ಳವನು, ಸಮಸ್ತ ಪ್ರಾಣಿಗಳ ಮನಸ್ಸನ್ನು ಅಪಹರಿಸತಕ್ಕ ಸೌಂದರ್ಯವುಳ್ಳವನು, ಸೌಂದರ್ಯದಿಂದಲೂ ದಾಕ್ಷಿಣ್ಯಾದಿ ಗುಣಗಳಿಂದಲೂ ತುಂಬಿದವನು. ಆತನು ಈ ಸಮಸ್ತ ಗುಣಗಳೊಡನೆಯೇ ಹುಟ್ಟಿದವನು. ಅವನು ತೇಜಸ್ಸಿನಲ್ಲಿ ಸೂರ್ಯನಿಗೆ ಸಮಾನನು, ಕ್ಷಮೆಯಲ್ಲಿ ಭೂಮಿಗೆ ಸಮಾನನು, ಬುದ್ಧಿಯಲ್ಲಿ ಬೃಹಸ್ಪತಿಗೆ ಎಣೆಯಾದವನು, ಯಶಸ್ಸಿನಲ್ಲಿ ಇಂದ್ರನನ್ನು ಹೋಲುವನು, ಸಮಸ್ತ ಪ್ರಾಣಿಲೋಕಗಳನ್ನು ಪ್ರೀತಿಯಿಂದ ಪೋಷಿಸತಕ್ಕವನು, ಅದರಲ್ಲಿಯೂ ಸ್ವಜನವನ್ನು ಹೆಚ್ಚಾಗಿ ರಕ್ಷಿಸತಕ್ಕವನು, ತನ್ನ ಕ್ಷತ್ರಿಯ ಜಾತಿಗೆ ತಕ್ಕ ವೃತ್ತಿಯನ್ನು ಧರ್ಮವನ್ನು ತಪ್ಪದೇ ರಕ್ಷಿಸುವವನು, ಪರಂತಪನು, ಲೋಕದಲ್ಲಿರುವ ಚತುರ್ವರ್ಣಗಳನ್ನು ರಕ್ಷಿಸತಕ್ಕವನು, ಲೋಕ ಮರ್ಯಾದೆಯನ್ನು ತಾನಾಗಿ ಅನುಷ್ಠಿಸುವನಲ್ಲದೆ ಪ್ರಜೆಗಳಿಂದಲೂ ಅವುಗಳನ್ನು ಕ್ರಮವಾಗಿ ನಡೆಸತಕ್ಕವನು.
ಮಹಾ ತೇಜಸ್ವಿಯು, ಸಜ್ಜನರಿಗೆಲ್ಲ ಪೂಜ್ಯನು, ಬ್ರಹ್ಮಚರ್ಯ ವ್ರತದಲ್ಲಿಯೇ ಸ್ಥಿರವಾಗಿರುವನು, ಸಾಧುಗಳಿಗೆ ಮಾಡಬೇಕಾದ ಉಪಕಾರಗಳನ್ನು ಚೆನ್ನಾಗಿ ತಿಳಿಯ ತಿಳಿದವನು ಮತ್ತು ಆತನು ಅನ್ವೀಕ್ಷಕಿ, ತ್ರಯಿ, ವಾರ್ತೆ, ದಂಡನೀತಿಗಳೆಂಬ ನಾಲ್ಕು ರಾಜವಿದ್ಯೆಗಳಲ್ಲಿಯೂ ಚೆನ್ನಾಗಿ ಶಿಕ್ಷಿತನು, ಬ್ರಾಹ್ಮಣರನ್ನು ಚೆನ್ನಾಗಿ ಸೇವಿಸುವವನು, ಸಮಸ್ತ ವಿದ್ಯೆಗಳನ್ನು ಕೇಳಿ ತಿಳಿದವನು, ಸದಾಚಾರ ಸಂಪನ್ನನು, ಗುರುಗಳಲ್ಲಿ ವಿಧೇಯತೆಯುಳ್ಳವನು, ಯಾವ ಶತ್ರುಗಳನ್ನಾದರೂ ಧ್ವಂಸ ಮಾಡತಕ್ಕವನು, ಯಜುರ್ವೇದದಲ್ಲಿ ಚೆನ್ನಾಗಿ ಶಿಕ್ಷಿತನು, ವೇದವಿತ್ತುಗಳಿಗೂ ಪೂಜಾರ್ಹನು, ಧನುರ್ವೇದದಲ್ಲಿಯೂ ಇತರ ವೇದಗಳಲ್ಲಿಯೂ ಶಿಕ್ಷೆ ಮೊದಲಾದ ಆರು ವೇದಾಂತಗಳಲ್ಲಿಯೂ ಪಂಡಿತನು. ಎಲೆ ದೇವಿ, ಆ ರಾಮನ ಅವಯವ ಲಕ್ಷಣಗಳನ್ನು ಹೇಳುವೆನು ಕೇಳು. ವಿಸ್ತಾರವಾದ ಹೆಗಲುಳ್ಳವನು, ನೀಡಿದ ತೋಳುಗಳುಳ್ಳವನು, ಅವನ ಕಂಠವು ಶಂಖದಂತಿರುವುದು, ಅವನ ಮುಖದಲ್ಲಿ ಶುಭವಾದ ಒಂದು ಕಳೆಯಿರುವುದು ಮತ್ತು ಅವನು ಮಾಂಸಪುಷ್ಟವಾದ ಭುಜದ ಕೀಲುಳ್ಳವನು, ಚಕ್ರವರ್ತಿ ಲಕ್ಷಣಗಳನ್ನು ಸೂಚಿಸುವಂತೆ ಕೆಂಪಾದ ಕಣ್ಣುಳ್ಳವನು. ಲೋಕದಲ್ಲಿ ರಾಮನೆಂಬ ಅವನ ಹೆಸರನ್ನು ಕೇಳಿ ತಿಳಿಯದವರೇ ಇಲ್ಲ. ಬೇರೆ ಧ್ವನಿಯಂತೆ ಕಂಠಸ್ವರವುಳ್ಳವನು, ನುಣುಪಾಗಿ ಹೊಳೆಯುವ ಮೈಬಣ್ಣವುಳ್ಳವನು, ಮೇಲಾದ ಪರಾಕ್ರಮವುಳ್ಳವನು, ಸಮ ಪ್ರಮಾಣದಿಂದಿರುವ ಆಕಾರವುಳ್ಳವನು. ಅವನ ಸರ್ವಾವಯವಗಳು ಒಂದಕ್ಕೊಂದಕ್ಕೆ ಹೆಚ್ಚು ಕಡಿಮೆ ಇಲ್ಲದೆ ಅನುರೂಪವಾಗಿರುವವು. ಶ್ಯಾಮವರ್ಣದಿಂದ ಕೂಡಿದ ಮೈಯುಳ್ಳವನು. ಸಾಮುದ್ರಿಕ ಲಕ್ಷಣವನ್ನು ಅನುಸರಿಸಿ ಅವನ ಎದೆ, ಮಣಿಕಟ್ಟು, ಮುಷ್ಟಿ ಇವು ಮೂರು ಸ್ಥಿರವಾಗಿರುವವು. ಅವನ ಹುಬ್ಬುಗಳು, ಅಂಡಕೋಶಗಳು, ತೋಳುಗಳು ಇವು ಮೂರು ಉದ್ದವಾಗಿ ತೋಂಗುತ್ತಿರುವವು ತೂಗುತ್ತಿರುವವು. ಅವನ ಕೇಶಾಗ್ರಗಳು, ವೃಷಣಗಳು, ಮೊಣಕಾಲುಗಳು ಸಮ ಪ್ರಮಾಣದಿಂದ ಇರುವವು. ಅವನ ಹೊಟ್ಟೆ, ಹೊಕ್ಕಳು, ಎದೆ ಇವು ಮೂರು ಮೇಲಕ್ಕೆ ಉಬ್ಬಿರುವವು. ಅವನ ಕಡೆಗಣ್ಣು, ಉಗುರು, ಅಂಗೈ, ಅಂಗಾಲುಗಳೆಂಬುವು ಮೂರು ಕೆಂಪಾಗಿರುವವು. ಅವನ ಪಾದರೇಖೆ, ಕೂದಲು, ಲಿಂಗವೆಂಬುವು ಮೂರು ನುಣುಪಾಗಿರುವವು. ಅವನ ಕಂಠಧ್ವನಿ, ನಡೆ, ಹೊಕ್ಕಳು ಇವು ಮೂರು ಗಂಭೀರವಾಗಿರುವವು. ಅವನ ಉದರ ಕಂಠ ಪ್ರದೇಶಗಳೆರಡು ಸ್ಪಷ್ಟವಾದ ತ್ರಿವಳಿ ರೇಖೆಗಳಿಂದ ಶೋಭಿಸುತ್ತಿರುವವು. ಅವನ ಸ್ತನ, ಸ್ತನಾಗ್ರ, ಪಾದರೇಖೆಗಳೆಂಬುವು ಮೂರು ಆಳಕ್ಕೆ ಇಳಿದಿರುವವು. ಅವನ ಕೊರಳು, ಲಿಂಗ, ಬೆನ್ನು, ಮೊಣಕಾಲು ಇವು ನಾಲ್ಕು ಹ್ರಸ್ವವಾಗಿರುವವು. ಅವನ ತಲೆಯಲ್ಲಿ ಶುಭಲಕ್ಷಣ ಸೂಚಕಗಳಾದ ಮೂರು ಸುಳಿಗಳಿರುವವು ಮತ್ತು ಅವನ ತಲೆಯು ದುಂಡಗೆ ಸಮವಾಗಿ ದಂತೆ ವಿಶಾಲವಾಗಿ ಈ ಲಕ್ಷಣ ತ್ರಯದಿಂದ ಶೋಭಿಸುತ್ತಿರುವುದು. ಅವನ ಅಂಗುಷ್ಟ ಮೂಲದಲ್ಲಿ ನಾಲ್ಕು ವೇದ ರೇಖೆಗಳುಂಟು ಮತ್ತು ಅವನ ಹಣೆ, ಅಂಗೈ, ಅಂಗಾಲು ಇವುಗಳಲ್ಲಿ ಅವನ ಆಯಸ್ಸೂಚಕಗಳಾದ ನಾಲ್ಕು ರೇಖೆಗಳುಂಟು. ಅವನ ದೇಹವು ನಾಲ್ಕು ಕಿಷ್ಕು ಅಂದರೆ ತೊಂಬತ್ತಾರು ಅಂಗುಲಗಳ ಪ್ರಮಾಣವುಳ್ಳದ್ದಾಗಿರುವುದು.
ಅವನ ತೋಳು, ತೊಡೆ, ಮೊಣಕಾಲು, ಕೆನ್ನೆ ಇವು ನಾಲ್ಕು ಸಮವಾಗಿರುವವು. ಅವನ ಹುಬ್ಬು, ಮೂಗಿನ ರಂಧ್ರಗಳು, ಕಣ್ಣು, ಕಿವಿ, ತುಟಿ, ಸ್ತನಾಗ್ರ, ಮೊಣಕೈ, ಮಣಿಕಟ್ಟು, ಮೊಣಕಾಲು, ಅಂಡಗಳು, ಕಟಿಸ್ಥಲಗಳು, ಕೈ, ಕಾಲು, ಪಕ್ಕೆ ಈ ಹದಿನಾಲ್ಕು ದ್ವಂದ್ವಾವಯವಗಳು ಒಂದಕ್ಕೊಂದು ಸಮ ಪ್ರಮಾಣದಿಂದ ಇರುವವು. ಅವನಿಗೆ ಕೋರೆ ದಾಡೆಗಳಂತಿರುವ ನಾಲ್ಕು ಹಲ್ಲುಗಳುಂಟು. ಅವನ ನಡೆಯು ಸಿಂಹದ ನಡೆಯಂತೆಯೂ, ಹುಲಿಯ ನಡೆಯಂತೆಯೂ, ಆನೆಯ ನಡೆಯಂತೆಯೂ, ವೃಷಭದ ನಡೆಯಂತೆಯೂ ನಾಲ್ಕು ತರದ ಗಾಂಭೀರ್ಯದಿಂದ ಕೂಡಿರುವುದು. ಅವನ ತುಟಿ, ಮುಸುಡಿ, ಮ ಮೂಗು ಇವು ಮೂರು ಉಬ್ಬಿರುವವು. ಅವನ ಕಣ್ಣು, ಹಲ್ಲಿನ ಸಾಲುಗಳು, ಹಲ್ಲುಗಳ ಸಾಲು, ಮೈಮೇಲಿನ ತೊಗಲು, ಕಾಲು, ಕೂದಲು ಇವೈದು ನುಣುಪಾಗಿ ಮಿರುಗುತ್ತಿರುವವು. ಅವನ ಬೆನ್ನೆಲುಬು, ಮೈ ಬೆರಳುಗಳು, ಕೈ, ಮೂಗು, ಕಣ್ಣು, ಕಿವಿ, ಮೇಢ್ರ ಇವು ಎಂಟು ನೀಡಿರುವವು. ಅವನ ಮುಖ, ಕಣ್ಣು, ಬಾಯಿ, ನಾಲಗೆ, ತುಟಿ, ದವಡೆ, ಮೊಲೆ, ಉಗುರು, ಕೈ, ಕಾಲು ಈ ಹತ್ತು ಅವಯವಗಳು ಪದ್ಮಾಕಾರದಿಂದ ಒಪ್ಪುವವು. ಅವನ ತಲೆ, ಎದೆ, ಹಣೆ, ಕೊರಳು, ತೋಳು, ಹೊಕ್ಕಳು, ಅಳ್ಳೆ, ಬೆನ್ನು, ಕಂಠಧ್ವನಿ ಇವು ಹತ್ತು ಉಬ್ಬಿ ದೊಡ್ಡದಾಗಿರುವವು. ಅವನು ತೇಜಸ್ಸಿನಿಂದಲೂ ಯಶಸ್ಸಿನಿಂದಲೂ ಭಾಗ್ಯದಿಂದಲೂ ಲೋಕವಿಖ್ಯಾತನು. ಅವನ ದಂತಪಂಕ್ತಿ, ಕಣ್ಣು ಇವೆರಡೂ ಬಹಳ ಶುಭ್ರವಾಗಿರುವವು. ಅವನ ಕಂಕುಳು, ಕುಕ್ಷಿ, ಎದೆ, ಮೂಗು, ಹೆಗಲು, ಹಣೆ ಇವು ಆರು ಉನ್ನತವಾಗಿರುವವು. ಅವನ ತಲೆಗೂದಲು, ಮೀಸೆ, ಉಗುರು, ಬೆರಳಿನ ಗಿಣ್ಣು, ಮೈಕೂದಲು, ಲಿಂಗ, ಸೃಷ್ಟಿ, ಬುದ್ಧಿ ಇವು ಒಂಬತ್ತು ಸೂಕ್ಷ್ಮಗಳಾಗಿರುವವು. ರಘುವಂಶೋತ್ತಮನಾದ ಆ ರಾಮನು ಪೂರ್ವಾಹ್ನ, ಮಧ್ಯಾಹ್ನ, ಅಪರಾಹ್ನಗಳೆಂಬಿ ಮೂರು ಕಾಲಗಳಲ್ಲಿಯೂ ಕ್ರಮವಾಗಿ ಧರ್ಮ, ಅರ್ಥ, ಕಾಮಗಳೆಂಬ ತ್ರಿವರ್ಗಗಳನ್ನು ಸಾಧಿಸುತ್ತಿರುವನು. ಸತ್ಯದಲ್ಲಿಯೂ ಧರ್ಮದಲ್ಲಿಯೂ ನಿತ್ಯ ಆಸಕ್ತಿಯುಳ್ಳವನು, ಶ್ರೀಮಂತನು, ಯಾವಾಗಲೂ ಧನಾದಿಗಳನ್ನು ಅರ್ಜಿಸುತ್ತಾ ಅವನ್ನು ಯಾಚಕರಿಗೆ ಕೊಟ್ಟು ಪೋಷಿಸುತ್ತಿರುವನು. ಅವನು ದೇಶಕಾಲ ಭೇದಗಳನ್ನು ಚೆನ್ನಾಗಿ ತಿಳಿದವನು, ಸಮಸ್ತ ಜನಗಳಲ್ಲಿಯೂ ಪ್ರಿಯವನ್ನು ನುಡಿಯತಕ್ಕವನು. ಆ ರಾಮನಿಗೆ ಸಮತಿ ತಾಯಿಯ ಅಂದರೆ ಇಬ್ಬರು ಮಾತೆಯರಿಗೆ ಮಗನಾದವನು ಮತ್ತು ಯಾರಿಂದಲೂ ಪರಾಜಯವನ್ನು ಹೊಂದದ ಲಕ್ಷ್ಮಣನೂ ಕೂಡ ಅನುರಾಗದಿಂದಲೂ ರೂಪದಿಂದಲೂ ಇತರ ಗುಣಗಳಿಂದಲೂ ಆ ರಾಮನನ್ನೇ ಹೋಲುತ್ತಿರುವನು. ಪುರುಷ ಸಿಂಹರಾದ ಆ ರಾಮಲಕ್ಷ್ಮಣರಿಬ್ಬರು ಅತ್ಯಾತುರದಿಂದ ನಿನ್ನನ್ನು ಹುಡುಕುವುದಕ್ಕಾಗಿ ಈ ಸಮಸ್ತ ಭೂಮಿಯನ್ನು ಸುತ್ತಿ ಬರುವಾಗ ನಮಗೂ ಅವರಿಗೂ ಅಂದರೆ ಮನುಷ್ಯರಿ ಮನುಷ್ಯರಾದ ರಾಮಲಕ್ಷ್ಮಣರಿಗೂ ಕಪಿಗಳಾದ ಸುಗ್ರೀವಾದಿ ವಾನರರಿಗೂ ಸಮಾಗಮ ಉಂಟಾಯಿತು.
ಅವರಿಬ್ಬರು ನಿನ್ನನ್ನು ಹುಡುಕುತ್ತಾ ಬರುವಾಗಲೇ ನಮ್ಮ ಒಡೆಯನಾದ ಸುಗ್ರೀವನೆಂಬ ವಾನರಾಧಿಪತಿಯನ್ನು ಕಂಡರು. ಆ ಸುಗ್ರೀವನು ತನ್ನ ಅಣ್ಣನಾದ ವಾಲಿಯಿಂದ ಓಡಿಸಲ್ಪಟ್ಟು ರಾಜ್ಯಭ್ರಷ್ಟನಾಗಿ ಅವನ ಭಯದಿಂದ ಋಷ್ಯಮೂಕ ಪರ್ವತದ ಮೇಲೆ ಅನೇಕ ವೃಕ್ಷಗಳಿಂದ ನಿಬಿಡವಾದ ಒಂದು ತಪ್ಪಲಿನಲ್ಲಿ ಇರುತ್ತಿದ್ದನು. ಹೀಗೆ ಅಣ್ಣನಿಂದ ಓಡಿಸಲ್ಪಟ್ಟು ಪರ್ವತಾಗ್ರದಲ್ಲಿದ್ದ ಸತ್ಯಸಂಧನಾದ ಆ ವಾನರ ಶ್ರೇಷ್ಠನಿಗೆ ನಾವು ಬೆಂಬಲವಾಗಿ ಸೇವೆಯನ್ನು ಮಾಡುತ್ತಿದ್ದೆವು. ಇಷ್ಟರಲ್ಲಿಯೇ ವಲ್ಕಲ ಧಾರಿಗಳಾಗಿಯೂ ಉತ್ತಮ ಧನುಸ್ಸನ್ನು ಕೈಯಲ್ಲಿ ಹಿಡಿದವರಾಗಿಯೂ ಇದ್ದ ರಾಮಲಕ್ಷ್ಮಣರಿಬ್ಬರು ಋಷ್ಯಮೂಕ ಪರ್ವತದಲ್ಲಿ ತಾವಿದ್ದ ಆ ರಮ್ಯ ಸ್ಥಳಕ್ಕೆ ನಾವುಗಳಿದ್ದಂತಹ ಆ ರಮ್ಯ ಸ್ಥಳಕ್ಕೆ ಬಂದು ಸೇರಿದರು. ನಮ್ಮ ಒಡೆಯನಾದ ಸುಗ್ರೀವನು ಧನುರ್ಧಾರಿಗಳಾದ ಆ ಪುರುಷ ಶ್ರೇಷ್ಠರಿಬ್ಬರನ್ನು ನೋಡಿ ಭಯಪಟ್ಟು ಯಾವುದೊಂದೂ ತೋರದೆ ವಾಲಿಯು ತನ್ನನ್ನು ಕೊಲ್ಲುವುದಕ್ಕಾಗಿಯೇ ಅವರನ್ನು ಕಳುಹಿಸಿರಬಹುದೆಂದೆಣಿಸಿ ಆ ಕ್ಷಣವೇ ಆ ಪರ್ವತ ಶಿಖರಕ್ಕೆ ಹಾರಿಬಿಟ್ಟನು. ಆ ಸುಗ್ರೀವನು ಪರ್ವತ ಶಿಖರದಲ್ಲಿದ್ದ ಹಾಗೆಯೇ ನನ್ನನ್ನು ಕರೆದು ಆ ರಾಮಲಕ್ಷ್ಮಣರ ನಿಜ ಸ್ಥಿತಿಯನ್ನು ತಿಳಿದು ಬರುವುದಕ್ಕಾಗಿ ಅವರ ಬಳಿಗೆ ಕಳುಹಿಸಿದನು. ನಾನು ಆ ಸುಗ್ರೀವಾಜ್ಞೆಯಂತೆ ಪುರುಷ ಸಿಂಹರಾಗಿಯೂ ರೂಪ ಲಕ್ಷಣ ಸಂಪನ್ನರಾಗಿಯೂ ಇದ್ದ ಆ ರಾಜಕುಮಾರರ ಬಳಿಗೆ ಬಂದು ಅವರ ಮುಂದೆ ಕೈ ಮುಗಿದು ನಿಂತೆನು. ಅವರ ಪೂರ್ವ ವೃತ್ತಾಂತಗಳೆಲ್ಲವನ್ನು ವಿಚಾರಿಸಿ ತಿಳಿದುಕೊಂಡೆನು. ಅವರಿಗೂ ಬಹಳ ಸಂತೋಷ ಉಂಟಾಯಿತು. ನಮ್ಮಿಬ್ಬರಿಗೂ ಒಬ್ಬರಿಗೊಬ್ಬರಿಗೆ ನಂಬಿಕೆಯು ಹುಟ್ಟಿತು. ಆಮೇಲೆ ಅವರಿಬ್ಬರನ್ನು ನಾನು ನನ್ನ ಭುಜದ ಮೇಲೇರಿಸಿಕೊಂಡು ಸುಗ್ರೀವನಿದ್ದ ಸ್ಥಳಕ್ಕೆ ಕರೆತಂದೆನು. ಆ ರಾಮಲಕ್ಷ್ಮಣರ ಸಂಗತಿಯೆಲ್ಲವನ್ನು ಯಥಾಸ್ಥಿತವಾಗಿ ಸುಗ್ರೀವನಿಗೂ ತಿಳಿಸಿದೆನು. ರಾಮ ಸುಗ್ರೀವರಿಬ್ಬರು ಪರಸ್ಪರ ಸಲ್ಲಾಪಗಳನ್ನು ಮಾಡಿಕೊಂಡರು. ಕೊನೆಗೆ ಅವರಿಬ್ಬರಿಗೂ ಪರಸ್ಪರ ಪ್ರೇಮವೂ ಹೆಚ್ಚಿತು. ಹೀಗೆ ಅವರಿಬ್ಬರೂ ಪರಸ್ಪರ ಪ್ರೀತಿಯನ್ನು ಹೊಂದಿ ತಮ ತಮಗೆ ಅದುವರೆಗೂ ಸಂಭವಿಸಿದ ಕಷ್ಟಗಳೆಲ್ಲವನ್ನೂ ಒಬ್ಬರಿಗೊಬ್ಬರು ವಿಸ್ತರಿಸಿ ಹೇಳಿಕೊಂಡು ತಮಗೆ ತಾವೇ ಸಮಾಧಾನವನ್ನು ಹೊಂದಿದರು. ಸುಗ್ರೀವನು ಸ್ತ್ರೀ ನಿಮಿತ್ತವಾಗಿ ತನ್ನ ಅಣ್ಣನಾದ ವಾಲಿಯಿಂದ ಅವಮಾನಿತನಾಗಿರುವುದನ್ನು ನೋಡಿ ಲಕ್ಷ್ಮಣಾಗ್ರಜನಾದ ರಾಮನು ವಾಲಿಯನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿಕೊಟ್ಟು ಅವನನ್ನು ಸಮಾಧಾನಪಡಿಸಿದನು. ಆಮೇಲೆ ಲಕ್ಷ್ಮಣನು ನಿನ್ನನ್ನು ಅಗಲಿದುದರಿಂದ ರಾಮನಿಗೆ ಉಂಟಾಗಿರುವ ಮಹಾದುಃಖವನ್ನು ವಾನರೇಂದ್ರನಾದ ಸುಗ್ರೀವನಿಗೆ ತಿಳಿಸಿದನು. ಲಕ್ಷ್ಮಣನು ಹೇಳಿದ ಮಾತನ್ನು ಕೇಳಿದೊಡನೆ ಸುಗ್ರೀವನಿಗೆ ತನ್ನ ಮಿತ್ರನಾದ ರಾಮನ ದುಃಖವನ್ನು ಕೇಳಿ ಬಹಳ ವ್ಯಸನ ಉಂಟಾಯಿತು. ರಾಹುಗ್ರಸ್ತನಾದ ಸೂರ್ಯನಂತೆ ಅವನ ಮುಖವು ಕಳೆಗುಂದಿತು. ಆಮೇಲೆ ವಾನರರು ರಾಕ್ಷಸನು ನಿನ್ನನ್ನು ಕೊಂಡು ಹೋಗುತ್ತಿದ್ದಾಗ ನೀನು ನಿನ್ನ ಮೈಯಿಂದ ತೆಗೆದು ಕೆಳಗೆ ಬಿಸುಟ ಸರ್ವ ಆಭರಣಗಳನ್ನು ತಂದು ಸಂತೋಷದಿಂದ ರಾಮನಿಗೆ ತೋರಿಸಿದರು. ಆದರೆ ನೀನಿರುವ ಸ್ಥಳವು ಮಾತ್ರ ಯಾರಿಗೂ ತಿಳಿಯದು. ರಾವಣನು ಅಜ್ಞಾನವಶನಾಗಿರುವಾಗ ಆಕಾಶದಿಂದ ಗಲಗಲನೆ ಉದುರಿ ಬಿದ್ದ ಆಭರಣಗಳೆಲ್ಲವನ್ನು ನಾನೇ ನನ್ನ ಕೈಯಿಂದ ರಾಮನ ಮುಂದೆ ತಂದಿರಿಸಿದೆನು. ಅದನ್ನು ಸುಗ್ರೀವನು ತೆಗೆದು ರಾಮನ ಕೈಗೆ ಕೊಟ್ಟನು. ರಾಮನಾದರೂ ಆ ಆಭರಣಗಳನ್ನು ನೋಡಿದೊಡನೆ ದುಃಖದಿಂದ ಪ್ರಜ್ಞೆ ತಪ್ಪಿ ಮೂರ್ಛೆ ಬಿದ್ದನು. ದೇವ ಸಮಾನವಾದ ಆ ದೇವ ಸಮಾನನಾದ ಆ ನಿನ್ನ ಪತಿಯು ಅಂದವಾದ ಆ ಒಡವೆಗಳೆಲ್ಲವನ್ನೂ ತೆಗೆದು ತನ್ನ ತೊಡೆಯಲ್ಲಿ ಇರಿಸಿಕೊಂಡು ಬಹುವಿಧದಿಂದ ವಿಲಪಿಸುತ್ತಿದ್ದನು. ಆಗ ಆ ರಾಮನ ಸಂಕಟವನ್ನು ನಾನೇನು ಹೇಳಲಿ? ಆ ಒಡವೆಗಳನ್ನು ಬಾರಿ ಬಾರಿಗೂ ತೆಗೆದು ನೋಡುವನು, ಅವುಗಳನ್ನು ನೋಡಿ ನೋಡಿ ಅಳುವನು, ಮನಸ್ಸಿನಲ್ಲಿಯೇ ಸಂಕಟದಿಂದ ಕುದಿಯುತ್ತಿರುವನು. ಹೀಗೆ ಆ ನಿನ್ನ ಆಭರಣಗಳು ರಾಮನ ದುಃಖಾಗ್ನಿಯನ್ನು ಮತ್ತಷ್ಟು ಉರುಬಿ ಹತ್ತಿಸಿದಂತೆ ಉತ್ತೇಜನಗೊಳಿಸಿತು. ಆ ಮಹಾತ್ಮನು ಬಹಳ ಹೊತ್ತಿನವರೆಗೆ ಆ ದುಃಖದಿಂದ ಮೂರ್ಛೆ ಬಿದ್ದು ಮೈಮರೆತು ಮಲಗಿದ್ದುದನ್ನು ನೋಡಿ ಲಕ್ಷ್ಮಣನು, ಸುಗ್ರೀವನು, ನಾನು ಅವನನ್ನು ಅನೇಕ ವಿಧದಿಂದ ಸಮಾಧಾನಗೊಳಿಸಿದೆವು. ಕೊನೆಗೆ ರಾಮನು ಎಷ್ಟೋ ಕಷ್ಟದಿಂದ ಚೇತರಿಸಿಕೊಂಡು ಎದ್ದನು. ಮಹಾಬಾಹುವಾದ ರಾಮನು ಲಕ್ಷ್ಮಣನು ಕ್ಷಣ ಕ್ಷಣಕ್ಕೂ ಆ ಒಡವೆಗಳನ್ನೆತ್ತಿ ನೋಡುತ್ತಾ ಸುಗ್ರೀವನಿಗೂ ತೋರಿಸಿ ಕೊನೆಗೆ ಅವನ ಕೈಗೆ, ಅಂದರೆ ಸುಗ್ರೀವನ ಕೈಗೆ ಅವುಗಳನ್ನು ಕೊಟ್ಟು ಬಿಟ್ಟರು. ಎಲೆ ಆರ್ಯೆ, ನಾನೇನು ಹೇಳಲಿ? ಆ ರಾಮನು ನಿನ್ನನ್ನು ಕಾಣದಂದಿನಿಂದಲೂ ದೊಡ್ಡ ಬೆಂಕಿಯುರಿಯಿಂದ ಆವೃತವಾದ ಅಗ್ನಿಪರ್ವತದಂತೆ ಎಡಬಿಡದೆ ತಪಿಸುತ್ತಿರುವನು. ನಿನ್ನ ನಿಮಿತ್ತವಾಗಿ ಹಗಲು ರಾತ್ರಿಯು ನಿದ್ರೆಯಿಲ್ಲದುದೊಂದು, ದುಃಖವೊಂದು, ಚಿಂತೆಯೊಂದು, ಇವು ಮೂರರಿಂದ ರಾಮನು ಪಂಚಾಗ್ನಿಗಳಿಂದ ಕೂಡಿದ ಅಗ್ನಿ ಜ್ವಾಲೆಯಂತೆ ಕುದಿಯುತ್ತಿರುವನು. ನಿನ್ನನ್ನು ಕಾಣದುದಕ್ಕಾಗಿ ಆತನು ಭೂಕಂಪದಿಂದ ನಡುಗುವ ಬೆಟ್ಟದಂತೆ ನಡುಗುತ್ತಿರುವನು. ಎಲೆ ರಾಜಕುಮಾರಿ, ನಿನ್ನನ್ನು ಕಾಣದೆ ರಾಮನು ಮನೋಹರಗಳಾದ ವನಗಳಲ್ಲಿ ಆಗಲಿ, ನದಿಗಳಲ್ಲಿ ಆಗಲಿ, ಗಿರಿ ನದಿಗಳಲ್ಲಿ ಆಗಲಿ ಎಲ್ಲೆಲ್ಲಿ ಸುತ್ತಿದರು ಎಷ್ಟು ಮಾತ್ರವೂ ಮನಸ್ಸಿಗೆ ನೆಮ್ಮದಿಯಿಲ್ಲದೆ ಕೊರಗುತ್ತಿರುವನು. ಎಲೆ ಜನಕಪುತ್ರಿ, ಇನ್ನು ನೀನು ದುಃಖಿಸಬೇಡ. ಪುರುಷೋತ್ತಮನಾದ ಆ ರಾಮನು ಶೀಘ್ರದಲ್ಲಿಯೇ ಇಲ್ಲಿಗೆ ಬಂದು ಈ ರಾವಣನನ್ನು ಅವನ ಬಂಧು ಮಿತ್ರ ಪರಿವಾರಗಳೊಡನೆ ಕೊಂದು ನಿನ್ನನ್ನು ಪಡೆಯುವನು. ರಾಮ ಸುಗ್ರೀವರಿಬ್ಬರೂ ಸೇರಿದಾಗಲೇ ಸುಗ್ರೀವನಿಗಾಗಿ ರಾಮನು ವಾಲಿಯನ್ನು ಕೊಲ್ಲುವುದಾಗಿಯೂ ರಾಮನಿಗಾಗಿ ಸುಗ್ರೀವನು ನಿನ್ನನ್ನು ಹುಡುಕಿಸುವುದಾಗಿಯೂ ಪರಸ್ಪರ ಪ್ರತಿಜ್ಞೆಯನ್ನು ಮಾಡಿಕೊಂಡಿರುವರು. ಅದರಂತೆಯೇ ಸುಗ್ರೀವನು ವೀರರಾದ ಆ ಇಬ್ಬರು ರಾಜಕುಮಾರರೊಡನೆ ಕಿಷ್ಕಿಂಧೆಗೆ ಬಂದು ವಾಲಿಯನ್ನು ಕೊಲ್ಲಿಸಿದನು.
ಒಡನೆಯೇ ರಾಮನು ಸಮಸ್ತ ವಾನರ ಭಲ್ಲೂಕ ಸಮೂಹಗಳಿಗೂ ಸುಗ್ರೀವನನ್ನು ರಾಜನನ್ನಾಗಿಯೂ ಮಾಡಿಬಿಟ್ಟನು. ಎಲೆ ದೇವಿ, ಇದೀಗ ರಾಮ ಸುಗ್ರೀವರಿಬ್ಬರಿಗೂ ಸ್ನೇಹ ಇದೇ ಇದೀಗ ರಾಮ ಸುಗ್ರೀವರಿಬ್ಬರಿಗೂ ಸ್ನೇಹ ಉಂಟಾಗುವುದಕ್ಕೆ ಕಾರಣವು ನನ್ನನ್ನು ಹನುಮಂತನೆನ್ನುವರು. ಅವರಿಬ್ಬರ ಆಜ್ಞೆಯ ಮೇಲೆಯೇ ನಾನು ದೂತನಾಗಿ ಇಲ್ಲಿಗೆ ಬಂದಿರುವೆನು. ಸುಗ್ರೀವನು ತನ್ನ ರಾಜ್ಯವನ್ನು ಕೈ ಸೇರಿಸಿಕೊಂಡೊಡನೆ ತನ್ನ ಕಡೆಯ ಕಪಿವೀರರನ್ನು ಕರೆಸಿ ನಿನ್ನನ್ನು ಹುಡುಕುವುದಕ್ಕಾಗಿ ಅವರನ್ನು ಹತ್ತು ದಿಕ್ಕುಗಳಿಗೂ ಕಳುಹಿಸಿದನು. ಮಹಾ ತೇಜಸ್ವಿ ಎನಿಸಿದ ವಾನರೇಂದ್ರನಾದ ಆ ಸುಗ್ರೀವನ ಆಜ್ಞೆಯಿಂದ ಬೆಟ್ಟದಂತೆ ಮಹಾದೇಹವುಳ್ಳ ಅನೇಕ ವಾನರ ವೀರರು ನಿನ್ನನ್ನು ಹುಡುಕುವುದಕ್ಕಾಗಿ ನಾನಾ ದಿಕ್ಕುಗಳಿಗೂ ಹೊರಟರು. ಆ ಸುಗ್ರೀವಾಜ್ಞೆಗೆ ಭಯಪಟ್ಟು ನಾವು ಇನ್ನು ಕೆಲವು ವಾನರರು ನಿನ್ನನ್ನು ಹುಡುಕುತ್ತಾ ಭೂಮಿಯೆಲ್ಲವನ್ನೂ ಸುತ್ತುವುದಕ್ಕೆ ಹೊರಟೆವು. ಆ ವಾನರ ವೀರರಲ್ಲಿ ಶ್ರೀಮಂತನಾಗಿಯೂ ಮಹಾಬಲಾಢ್ಯನಾಗಿಯೂ ಕಪಿಶ್ರೇಷ್ಠನಾಗಿಯೂ ಇರುವ ವಾಲಿಪುತ್ರನಾದ ಅಂಗದನೆಂಬುವನು ಸುಗ್ರೀವ ರಾಜನಿಗೆ ಸೇರಿದ ವಾನರ ಸೈನ್ಯದಲ್ಲಿ ಮೂರರಲ್ಲೊಂದು ಪಾಲು ಸೈನ್ಯವನ್ನು ಸಂಗಡ ಕರೆದುಕೊಂಡು ಹೊರಟನು. ನಾನು ಆ ಗುಂಪಿನಲ್ಲಿ ಸೇರಿದೆನು. ಹೀಗೆ ನಾವೆಲ್ಲರೂ ನಿನ್ನನ್ನು ಹುಡುಕಿಕೊಂಡು ಬರುವಾಗ ವಿಂಧ್ಯ ಪರ್ವತದ ಒಂದಾನೊಂದು ಗುಹೆಯಲ್ಲಿ ಯಾರಿಗೂ ಕಾಣದಂತೆ ಸಿಕ್ಕಿಬಿದ್ದು ಹಿಂತಿರುಗಿತು ಬರುವುದಕ್ಕೂ ದಾರಿ ತೋರದೆ ದುಃಖಾಕ್ರಾಂತರಾಗಿ ಎಷ್ಟೋ ಹಗಲಿರುಳುಗಳನ್ನು ಕಳೆದೆವು. ನಮಗೆ ಮುಂದಿನ ಕಾರ್ಯದಾಸೆಯೂ ತಪ್ಪಿತು. ಸುಗ್ರೀವನು ನಮಗೆ ನಿರ್ಣಯಿಸಿಕೊಟ್ಟಿದ್ದ ಕಾಲಾವಧಿಯೂ ಮಿಂಚಿ ಹೋಯಿತು. ಮಾಡುವುದೇನು? ಆಗ ನಾವು ಹಿಂತಿರುಗಿ ಕಿಷ್ಕಿಂಧೆಗೆ ಹೋದರೂ ಸುಗ್ರೀವನಿಂದ ಕ್ರೂರ ಶಿಕ್ಷೆಯನ್ನು ಅನುಭವಿಸಬೇಕಾಗುವುದೆಂದೆಣಿಸಿ ಆ ಭಯಕ್ಕಾಗಿ ಅಲ್ಲಿಯೇ ಪ್ರಾಣವನ್ನು ಬಿಡುವುದಾಗಿಯೂ ನಿಶ್ಚಯಿಸಿಬಿಟ್ಟೆವು. ನಾವು ಅದುವರೆಗೆ ಎಷ್ಟೋ ಅರಣ್ಯಗಳನ್ನೆಲ್ಲ ಹುಡುಕಿದೆವು, ಎಷ್ಟೋ ದುರ್ಗಗಳನ್ನು ನೋಡಿ ಬಂದೆವು, ಎಷ್ಟೋ ಬೆಟ್ಟ ಗುಡ್ಡಗಳನ್ನೆಲ್ಲ ತಿರುಗಿದೆವು, ಕಂಡ ಕಂಡ ನದಿಗಳನ್ನೆಲ್ಲ ಇಳಿದು ನೋಡಿದೆವು. ನೀನಿರುವ ಸ್ಥಳವೇ ಗೊತ್ತಾಗಲಿಲ್ಲ. ಹೀಗೆ ನಾವು ನಿನ್ನನ್ನು ಕಾಣದೆ ಕ್ಲುಪ್ತ ಕಾಲಕ್ಕೂ ಹಿಂತಿರುಗದಿದ್ದುದನ್ನು ನೋಡಿದರೆ ಸುಗ್ರೀವನಾದರೂ ನಮಗೆ ಮರಣಶಿಕ್ಷೆಯನ್ನೇ ವಿಧಿಸುವನೆಂದೆಣಿಸಿ ಅಲ್ಲಿ ನಾವೇ ಪ್ರಾಣವನ್ನು ಬಿಡುವುದಾಗಿ ನಿಶ್ಚಯಿಸಿಬಿಟ್ಟೆವು. ಎಲೆ ದೇವಿ, ಈ ನಿಶ್ಚಯದಿಂದ ಪ್ರಾಯೋಪವೇಶ ಮಾಡಿ ಮಲಗಿದ್ದ ಸಮಸ್ತ ವಾನರರನ್ನು ನೋಡಿ ನಮ್ಮ ಯುವರಾಜನಾದ ಅಂಗದನು ದುಃಖವೆಂಬ ಮಹಾಸಾಗರದಲ್ಲಿ ಮುಳುಗಿದಂತಾಗಿ ಗಟ್ಟಿಯಾಗಿ ಅಳುವುದಕ್ಕೆ ತೊಡಗಿದನು. ಆಗ ಅಂಗದನಾದರೂ, ನೀನು ಅಪಹೃತಳಾದುದೊಂದು, ನಿನ್ನ ತಂದೆಯ ತನ್ನ ತಂದೆಯಾದ ವಾಲಿಯು ಹತನಾದುದೊಂದು, ವಾನರರೆಲ್ಲರೂ ಪ್ರಾಯೋಪವೇಶದಲ್ಲಿ ಸಾಯುವುದಕ್ಕೆ ಸಿದ್ಧವಾಗಿರುವುದೊಂದು, ಜಟಾಯುವಿನ ಮರಣವೊಂದು, ಇವೆಲ್ಲವನ್ನು ಕ್ರಮವಾಗಿ ಜ್ಞಾಪಿಸಿಕೊಂಡು ಅದನ್ನೇ ಬಾಯಿಂದ ಆಡುತ್ತಾ ವಿಲಪಿಸುತ್ತಿದ್ದನು. ನಮಗೆ ಸುಗ್ರೀವನು ಒಂದು ತಿಂಗಳ ಅವಧಿಯನ್ನು ಮಾತ್ರ ಕೊಟ್ಟು ಅದಕ್ಕೆ ಮೇಲೆ ಕಾಲವನ್ನು ಮೀರಿ ಬಂದವರನ್ನು ಕೊಂದು ಬಿಡುವುದಾಗಿಯೇ ದೃಢಶಾಸನವನ್ನು ಮಾಡಿದ್ದುದರಿಂದ ಪ್ರಾಣದ ಮೇಲೆ ಆಸೆಯನ್ನು ಬಿಟ್ಟು ಸಾಯುವುದಕ್ಕೆ ಸಿದ್ಧರಾಗಿದ್ದ ನಮಗೆ ಕಾರ್ಯಸಿದ್ಧಿಯೇ ಕಣ್ಣೆದುರಿಗೆ ಬಂದಂತೆ ವೀರ್ಯಶಾಲಿಯಾದ ಒಂದು ದೊಡ್ಡ ಪಕ್ಷಿಯು ಅಲ್ಲಿಗೆ ಬಂದು ಸೇರಿತು. ಅದು ಸಾಮಾನ್ಯ ಪಕ್ಷಿಯಲ್ಲ, ಅವನಿಗೆ ಸಂಪಾತಿ ಎಂದು ಹೆಸರು. ರುದ್ರರಾಜನಾದ ಜಟಾಯುವಿಗೆ ಒಡಹುಟ್ಟಿದ ಅಣ್ಣನು. ಅಂಗದನು ಹೇಳುತ್ತಿದ್ದ ಈ ಜಟಾಯುವಿನ ಮರಣವಾರ್ತೆಯನ್ನು ಕೇಳಿದೊಡನೆ ಆ ಸಂಪಾತಿಯು ಬೆಜ್ಜರಗೊಂಡು ನಮ್ಮನ್ನು ನೋಡಿ, ಎಲೆ ವಾನರೋತ್ತಮರೇ, ನನ್ನ ತಮ್ಮನಾದ ಜಟಾಯುವನ್ನು ಕೊಂದ ಪಾಪಿ ಯಾರು? ಅವನನ್ನು ಕೊಂದುದೆಲ್ಲಿ? ಈ ಸಂಗತಿಯನ್ನು ನನಗೆ ಹೇಳಬೇಕು ಎಂದು ಕೇಳಿದನು. ಆಗ ಅಂಗದನು ಜನಸ್ಥಾನದಲ್ಲಿ ನಿನಗಾಗಿ ಆ ಜಟಾಯುವಿಗೆ ಘೋರ ರಾಕ್ಷಸನಿಂದ ಸಂಭವಿಸಿದ ದೊಡ್ಡ ಕೊಲೆಯನ್ನು ಯಥಾಸ್ಥಿತವಾಗಿ ವಿವರಿಸಿದನು. ಈ ಜಟಾಯು ವಧವನ್ನು ಕೇಳಿ ಅರುಣಪುತ್ರನಾದ ಆ ಸಂಪಾತಿಯು ಬಹಳ ದುಃಖಿತನಾಗಿ ಕೊನೆಗೆ ನೀನು ಈ ರಾವಣನ ಮನೆಯಲ್ಲಿರುವ ಸಂಗತಿಯನ್ನು ತಿಳಿಸಿಬಿಟ್ಟನು. ಅಂಗದನು ಮುಂತಾಗಿ ನಾವೆಲ್ಲರೂ ಕರುಣಾನಂದಕರವಾದ ಆ ಸಂಪಾತಿಯ ಮಾತನ್ನು ಕೇಳಿದೊಡನೆ ವೇಗದಿಂದ ಹೊರಟು ಬಿಟ್ಟೆವು. ಆ ವಿಂಧ್ಯ ಪರ್ವತದಿಂದ ಸಮುದ್ರದ ಉತ್ತರ ತೀರಕ್ಕೆ ಬಂದೆವು. ನಮ್ಮ ಕಡೆಯ ವಾನರರೆಲ್ಲರೂ ನಿನ್ನನ್ನು ನೋಡುವ ಕುತೂಹಲದಿಂದ ಎಷ್ಟೋ ಉತ್ಸಾಹಗೊಂಡವರಾಗಿ ಸಮುದ್ರ ತೀರದವರೆಗೂ ಓಡಿ ಬಂದರು. ಆ ಮಹಾ ಸಮುದ್ರವನ್ನು ನೋಡಿದ ಮೇಲೆ ಅವರೆಲ್ಲರಿಗೂ ಭಯವು ಹುಟ್ಟಿತು. ಅದನ್ನು ದಾಟುವ ಬಗೆಯೇನೆಂದು ಹಿಂದು ಮುಂದು ತೋರದೆ ಚಿಂತಿಸುತ್ತಿರುವ ವಾನರ ಸೈನ್ಯವನ್ನು ನೋಡಿ ನಾನು ಅವರನ್ನು ಸಮಾಧಾನಪಡಿಸಿ ಅವರ ಭಯವನ್ನು ನೀಗಿಸಿ ಆಗಲೇ ನೂರು ಯೋಜನ ದೂರವುಳ್ಳ ಈ ಸಮುದ್ರವನ್ನು ಹಾರಿಬಿಟ್ಟೆನು. ಆ ರಾತ್ರಿಯಲ್ಲಿಯೇ ನಾನು ರಾಕ್ಷಸರಿಂದ ನಿಬಿಡವಾದ ಈ ಲಂಕೆಯನ್ನು ಪ್ರವೇಶಿಸಿ ರಾವಣನನ್ನು ನೋಡಿದೆನು. ಇಲ್ಲಿ ದುಃಖಿತೆಯಾದ ನಿನ್ನನ್ನು ನೋಡಿದೆನು. ಎಲೆ ದೇವಿ, ಇದುವರೆಗೆ ನಡೆದ ಸಂಗತಿಯನ್ನು ನಿನಗೆ ಯಥಾಸ್ಥಿತವಾಗಿ ತಿಳಿಸಿರುವೆನು. ನಾನು ಅನ್ಯನಲ್ಲ, ರಾಮಾಜ್ಞೆಯಿಂದ ಬಂದ ದೂತನು. ಆದುದರಿಂದ ನನ್ನೊಡನೆ ವಿಶ್ವಾಸವಿಟ್ಟು ಮಾತಾಡು. ನಿನ್ನ ನಿಮಿತ್ತವಾಗಿಯೇ ನಾನು ರಾಮನಿಂದ ಕಳುಹಿಸಲ್ಪಟ್ಟ ದೂತನೆಂದು ತಿಳಿ. ನಾನು ಸುಗ್ರೀವನ ಮಂತ್ರಿಯು, ವಾಯುವಿನ ಮಗನು. ಶಸ್ತ್ರಧಾರಿಗಳೆಲ್ಲರಿಗೂ ಮೇಲೆನಿಸಿಕೊಂಡ ನಿನ್ನ ಪತಿಯಾದ ರಾಮನು ಕ್ಷೇಮದಿಂದಿರುವನು. ಅಣ್ಣನ ಸೇವೆಯಲ್ಲಿ ನಿರತನಾದ ಶುಭಲಕ್ಷಣಗಳುಳ್ಳ ಲಕ್ಷ್ಮಣನು ಸುಖದಿಂದ ಇರುವನು. ವೀರ್ಯವಂತನಾದ ನಿನ್ನ ಪತಿಯ ಹಿತಕ್ಕಾಗಿಯೇ ಸುಗ್ರೀವಾಜ್ಞೆಯಿಂದ ನಾನೊಬ್ಬನು ಮಾತ್ರ ಇಲ್ಲಿಗೆ ಬಂದಿರುವೆನು.
ನಾನೊಬ್ಬನೇ ಅಸಹಾಯಕನಾಗಿ ನಿನ್ನ ದಾರಿಯನ್ನು ಹುಡುಕುತ್ತಾ ಕಾಮರೂಪಿಯಾಗಿ ಈ ದಕ್ಷಿಣ ದಿಕ್ಕನ್ನು ಸೇರಿದೆನು. ಈಗಲೂ ನಿನ್ನನ್ನು ಕಾಣದೆ ದುಃಖಿಸುತ್ತಿರುವ ವಾನರ ಸೈನ್ಯಕ್ಕೆ ಈ ಶುಭ ವೃತ್ತಾಂತವನ್ನು ತಿಳಿಸಿ ಅವರ ದುಃಖವನ್ನು ಹೋಗಲಾಡಿಸುವ ಭಾಗ್ಯಕ್ಕೆ ಈಗ ನಾನೊಬ್ಬನೇ ಭಾಗಿಯಾದೆನು. ನಾನು ಸಮುದ್ರವನ್ನು ದಾಟಿ ಎಷ್ಟು ದೂರಕ್ಕೆ ಬಂದುದು ಈಗ ನನ್ನ ಭಾಗ್ಯವಶದಿಂದ ಸಾರ್ಥಕವಾಯಿತು. ನನ್ನ ಭಾಗ್ಯವಶದಿಂದಲೇ ನಿನ್ನನ್ನು ನೋಡುವ ಮಹಾಕೀರ್ತಿಗೂ ನಾನು ಭಾಗಿಯಾದೆನು. ವೀರ್ಯವಂತನಾದ ಶ್ರೀರಾಮನು ಕೂಡ ಶೀಘ್ರದಲ್ಲಿಯೇ ರಾವಣನನ್ನು ಅವನ ಬಂಧು ಮಿತ್ರರೊಡನೆ ಕೊಂದು ನಿನ್ನನ್ನು ಪಡೆಯುವನು. ಎಲೆ ದೇವಿ, ಇನ್ನು ನನ್ನ ಜನ್ಮ ವೃತ್ತಾಂತವನ್ನು ನಿನಗೆ ತಿಳಿಸುವೆನು, ಕೇಳು. ಪರ್ವತಗಳಲ್ಲಿ ಮೇಲೆನಿಸಿಕೊಂಡ ಮಾಲ್ಯವಂತವೆಂಬ ಬೆಟ್ಟವೊಂದುಂಟು. ಅಲ್ಲಿದ್ದ ಕೇಸರಿ ಎಂಬ ವಾನರನು ಒಮ್ಮೆ ಅಲ್ಲಿಂದ ಗೋಕರ್ಣ ಪರ್ವತಕ್ಕೆ ಹೋದನು. ಆ ಮಹಾಕಪಿಯೇ ನನ್ನ ತಂದೆಯು. ಅವನು ಅಲ್ಲಿ ದೇವರ್ಷಿಗಳ ಆಜ್ಞೆಯಿಂದ ಪವಿತ್ರವಾದ ಒಂದು ಸಮುದ್ರ ತೀರ ಪ್ರದೇಶದಲ್ಲಿ ಶಂಭಸಾಧನನೆಂಬ ರಾಕ್ಷಸನೊಬ್ಬನನ್ನು ಕೊಂದನು. ಹೀಗೆ ಕೇಸರಿಯು ಗೋಕರ್ಣಕ್ಕೆ ಹೋಗಿದ್ದಾಗ ನಾನು ಅವನ ಪತ್ನಿಯಲ್ಲಿ ವಾಯುದೇವನ ಅನುಗ್ರಹದಿಂದ ಹುಟ್ಟಿದೆನು. ನಾನು ಹುಟ್ಟಿದಾಗ ನಡೆಸಿದ ಒಂದು ಕಾರ್ಯದ ಗುರುತ ಕಾರ್ಯಕ್ಕೆ ಗುರುತಾಗಿಯೇ ನನಗೆ ಲೋಕದಲ್ಲಿ ಹನುಮಂತನೆಂಬ ಹೆಸರುಂಟಾಯಿತು. ಎಲೆ ವೈದೇಹಿ, ನಿನ್ನ ನಂಬಿಕೆಗಾಗಿ ನಾನು ನಿನ್ನ ಪತಿಯಾದ ರಾಮನ ಗುಣಗಳನ್ನು ಹೇಳಿದೆನಷ್ಟೇ. ಶೀಘ್ರದಲ್ಲಿಯೇ ಆ ರಾಮನು ನಿನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗುವನು ಎಂದನು. ಹೀಗೆ ಹನುಮಂತನು ದುಃಖಿತೆಯಾದ ಸೀತೆಗೆ ತಕ್ಕ ಕಾರಣಗಳಿಂದ ನಂಬಿಕೆಯನ್ನು ಹುಟ್ಟಿಸಲು ಅವನು ಹೇಳಿದ ಗುರುತುಗಳಲ್ಲಿ ಸೀತೆಗೂ ನಂಬಿಕೆಯೂ ತೋರಿತು. ಅವನು ರಾಮದೂತನೆಂದೇ ನಿಶ್ಚಯಿಸಿಕೊಂಡಳು. ಅವಳ ಹರ್ಷಕ್ಕೆ ಪಾರವೇ ಇಲ್ಲದಂತಾಯಿತು. ಅವಳ ಕಣ್ಣುಗಳಿಂದ ಆನಂದ ಬಾಷ್ಪವು ತುಳುಕುತ್ತಿತ್ತು. ಅಂದವಾದ ವಿಶಾಲ ನಯನಗಳಿಂದ ಕೂಡಿದ ಅವಳ ಮುಖವು ರಾಹುವಿನಿಂದ ಬಿಡಲ್ಪಟ್ಟ ಚಂದ್ರನಂತೆ ಕಳೆಗೊಂಡಿತು. ಆ ಹನುಮಂತನು ನಿಜವಾಗಿ ರಾಮದೂತನಾಗಿ ಬಂದ ಕಪಿಯೇ ಹೊರತು ಬೇರೆಯಲ್ಲವೆಂದು ನಿಶ್ಚಯಿಸಿಕೊಂಡಳು. ಆಗ ಹನುಮಂತನು ಹರ್ಷದಿಂದ ಅರಳಿದ ಮುಖವುಳ್ಳ ಆ ಸೀತೆಯನ್ನು ನೋಡಿ, ಎಲೆ ದೇವಿ, ಇದ್ದ ಸಂಗತಿಯೆಲ್ಲವನ್ನೂ ತಿಳಿಸಿಬಿಟ್ಟೆನು. ಇನ್ನಾದರೂ ನೀನು ದುಃಖವನ್ನು ಬಿಟ್ಟು ಸಮಾಧಾನವನ್ನು ಹೊಂದು. ಮುಂದೆ ನಾನು ಮಾಡಬೇಕಾದುದೇನು? ನಿನ್ನ ಇಷ್ಟವು ಹೇಗೆ? ಬೇಗನೆ ಆಜ್ಞೆಯನ್ನು ಕೊಡು. ನಾನು ಹಿಂತಿರುಗಿ ಹೋಗಬೇಕಾಗಿರುವುದು. ಎಲೆ ದೇವಿ, ನನ್ನನ್ನು ಸಾಮಾನ್ಯನೆಂದು ತಿಳಿಯಬೇಡ. ಮಹರ್ಷಿಗಳ ಪ್ರೇರಣೆಯಿಂದ ನನ್ನ ತಂದೆಯಾದ ಕೇಸರಿಯು ಯುದ್ಧದಲ್ಲಿ ಶಂಭಸಾಧನನೆಂಬ ರಾಕ್ಷಸನನ್ನು ಕೊಲ್ಲಲು ಆ ಉಪಕಾರಕ್ಕೆ ಪ್ರತಿಫಲ ರೂಪವಾಗಿಯೇ ನಾನು ವಾಯುವಿನ ಅನುಗ್ರಹದಿಂದ ಅವನಿಗೆ ಹುಟ್ಟಿ ಆ ವಾಯುವಿಗೆ ಸಮಾನವಾದ ಪ್ರಭಾವದಿಂದಲೇ ಕೂಡಿರುವೆನು ಎಂದನು. ಇಲ್ಲಿಗೆ ಮೂವತ್ತೈದನೆಯ ಸರ್ಗವು ಮುಗಿದುದು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.